ಅದಕ್ಕೆ ತಕ್ಕಂತೆ ಎಲ್ಲ ಊರಿಂದ ಬಂದಿದ್ದಾನೆ, ಹಳ್ಳಿಯಿಂದ ಬಂದಿದ್ದಾನೆ, ಎಲ್ಲ ಭಾಷೆಗಳಲ್ಲಿ, ಮ್ಯಾಥಮೆಟಿಕ್ಸ್ಗಳಲ್ಲಿ ಇದೆಲ್ಲ ಒಳ್ಳೆ ಒಳ್ಳೆ ಮಾರ್ಕ್ಸ್ ತೆಗೆದ್ರು ಕೂಡ ಮುಖ್ಯವಾದ ವಿಷಯಗಳಲ್ಲೆಲ್ಲ 20, 22, 23 ಈ ಥರದ ಮಾರ್ಕ್ಸ್ಗಳು. ಕಡೆಗೆ 10ನೇ ಎತ್ತೆಯಲ್ಲಿ ನಾಪಾಸೆ ಮಾಡಿಬಿಟ್ರು. ನಾನು ಕುಸಿದು ಹೋದೆ, ಇದು ಯಾಕೋ ಇದು ನನಗೆ ಯಾಕೋ ಸೇರೋದೇ ಇಲ್ಲ ಅಂತ. ಹಾಗೂ ಹೀಗೂ SSC ಮಾಡಿದ ಮೇಲೆ ಅದರ ನಂತರ ಸ್ವಲ್ಪ ಕಾಲ ಆರ್ಟ್ಸು ಹೋದೆ, ಅಲ್ಲಿ ಅದು ಸರಿ ಕಾಣಲಿಲ್ಲ. ಸೈನ್ಸಿಗೆ ಹೋದೆ, ಅದು ನನಗದು ಹೇಳಿದ್ದಲ್ಲ ಅಂತ ಅನಿಸ್ತು. ನೋಡುವ ಅಂತ ಎಲ್ಲ ಯಾರು ಹೇಳಿದರು, ಅಲ್ಲಿ ನೀನು ಕಾಮರ್ಸಿಗೆ ತಗೋ, ಕಾಮರ್ಸ್ ಕಾಲೇಜ್ ಜಾಯ್ನ್ ಮಾಡು, ಒಂದು ಮಾಡು, ವೆಕೇಷನ್ ಜಾಬ್ಸ್ ಅಂತ ಸಿಗ್ತದೆ, ಬ್ಯಾಂಕಲ್ಲಿ ಒಂದು ನೌಕರಿಗೆ ಇಟ್ಟಿಸ್ಕೊ, ನಿನಗೆ ಸ್ವಲ್ಪ ಸಹಾಯ ಆಗ್ತದೆ, ನೋಡೋಣ ಏನಾಗ್ತದೆ ಅಂತ. ಆ ರೀತಿ ಒಂದು ಪಾರ್ಟ್ ಟೈಮ್ ಕೆಲಸಕ್ಕೂ ಯೂನಿಯನ್ ಬ್ಯಾಂಕಲ್ಲಿ ಸೇರಿಕೊಂಡು ಇದ್ದೆ. ಬೆಳಿಗ್ಗೆ ಮಾರ್ನಿಂಗ್ ಕಾಲೇಜಿಗೆ ಹೋಗೋದು, ಬ್ಯಾಂಕಲ್ಲಿ ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಇಲ್ಲೊಂದು 3 ಗಂಟೆ, ಅಲ್ಲೊಂದು 2 ಗಂಟೆ. ಆ ಹಿನ್ನೆಲೆಯಲ್ಲಿ ನನಗೆ, ಹೌದಾ ನೀನು ನೋಡೋಕ್ಕೆಲ್ಲ ಸ್ವಲ್ಪ ಚೆನ್ನಾಗೇ ಇದೆಯಾ, ನಾಟಕದಲ್ಲಿ ಪಾರ್ಟ್ ಮಾಡ್ತೀಯಾ ಅಂತಂದರು. ನನಗದು ಮುಳುಗೋವನಿಗೆ ಹೇಳ್ತಾರಲ್ಲ, ಒಂದು ತಿನಿಕೆ ಕಾ ಸಹಾರ ಅಂತ ಹಿಂದಿಯಲ್ಲಿ ಹೇಳ್ತಾರೆ.